ನಮಸ್ಕಾರ. ಕೋಟಿಗಟ್ಟಲೆ ಫಾರಿನ್ ಡ್ರಗ್ಸ್, ವಿದೇಶಿಗರೇ ಕಿಂಗ್ ಪೆಡ್ಲರ್ಸ್. ಓದು, ಬಿಸ್ನೆಸ್, ಪ್ರವಾಸ ನೆಪ, ಮಾಡೋದು ಡ್ರಗ್ಸ್ ಸೆಕ್ಸ್ ದಂಧೆ. ಬಾಂಗ್ಲಾ, ಕೀನ್ಯಾ, ದಕ್ಷಿಣ ಆಫ್ರಿಕಾ ಡ್ರಗ್ಸ್ ಕೈಗಳ ಕರಾಳ ಲೆಕ್ಕ. ಇದೇ ಈ ಹೊತ್ತಿನ ಹಾಟ್ ಟಾಪಿಕ್. ಡ್ರಗ್ಸ್ ಜೀವಂತ ವೀಸಾ ಶವ ಸಂಸ್ಕಾರ. ಇದೇ ಇವತ್ತಿನ ಹಾಟ್ ಟಾಪಿಕ್. ನಾನು ಸೌಮ್ಯ ಮಳಲಿ. ಡ್ರಗ್ಸ್ ಅನ್ನೋದಕ್ಕೆ ಎಲ್ಲೇ ಪ್ರದೇಶ, ದೇಶ, ಜಾತಿ, ಧರ್ಮ ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ವಯಸ್ಸು ಕೂಡ ಇಲ್ಲ. ಡ್ರಗ್ಸ್ ಹುಚ್ಚಾಟ ಎಷ್ಟು ಮಿತಿ ಮೀರಿದೆ ಅಂದ್ರೆ ಹದಿಹರೆಯದ ಹುಡುಗರಿಂದ ಹಿಡಿದು ಹಣ್ ಹಣ್ ಮುದುಕರವರೆಗೂ ಎಲ್ರೂ ಡ್ರಗ್ಸ್ ದಾಸರೇ. ಆದ್ರೆ ಇದು ಹಳೆ ಟಾಪಿಕ್. ಹಾಗಾದ್ರೆ ಹೊಸದೇನು ಗೊತ್ತಾ? ಫಾರಿನ್ ಡ್ರಗ್ಸ್ ಹಿಂದಿರೋ ಕರಾಳ ಮುಖದ ಅನಾವರಣ. ಫಾರಿನ್ ಡ್ರಗ್ಸ್ ಹಿಂದೆ ಇರೋ ಫಾರಿನ್ ಕೈಗಳ ಕರಾಳ ಕತೆ ಹೇಳ್ತೀವಿ ಇವತ್ತಿನ ಎಪಿಸೋಡ್.
ಡ್ರಗ್ಸ್ ಇದ್ರೆ ಸಾಕು, ಜಗತ್ತೇ ಮರೆತಂಗೆ. ಹಾಗಾಗಿದ್ದಕ್ಕೆ ಅಲ್ವಾ ಇವತ್ತು Sandalwood ತನ್ನ ಮುಖ ಮಸಿ ಮಾಡಿಕೊಂಡು ಹೇಳಲು ಬೇಡವೋ ಅಂತ ಒದ್ದಾಡ್ತಿರೋದು. ಅತ್ತ ಪರಪ್ಪನ ಅಗ್ರಹಾರದಲ್ಲಿ ರಾಗಿಣಿ ಜೊತೆ ಸಂಜನಾ ರೂಮ್ ಶೇರ್ ಮಾಡಿಕೊಂಡು ದುಃಖ ಶೇರ್ ಮಾಡಿಕೊಂಡು ಗೊಳೋ ಅಂತ ಅಳುತ್ತಿದ್ದಾರೆ. ಇತ್ತ ಸಿಸಿಬಿ ಅಂಡ್ ಟೀಮ್ ಜೊತೆ ಇಡೀ ರಾಜ್ಯದ ಪೊಲೀಸರು ಡ್ರಗ್ಸ್ ಕಿಂಗ್ ಪಿನ್ ಸೇರಿದಂತೆ ಪೆಡ್ಲರ್ಗಳ ಹೆಡೆಮುರಿ ಕಟ್ಟೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಆದ್ರೆ ಡ್ರಗ್ಸ್ಗಳ ಆಳ ಅಗಲ ಇಷ್ಟು ಇದೆ ಅನ್ನೋದನ್ನು ಖುದ್ದು ಪೊಲೀಸರು ಕೂಡ ಊಹಿಸಿರಲಿಲ್ಲ. ಡ್ರಗ್ಸ್ ಕೇಸಲ್ಲಿ ಹೊಸ ಎಂಟ್ರಿ ಪಡೆದಿರೋ ದಿಗಂತ್ ಹಾಗೂ ಐಂದ್ರಿತಾ ಕಥೆ ಬೇರೆಯದ್ದೇ ಹೇಳುತ್ತೆ. ಎಲ್ಲೋ ಒಂದು ಕಡೆ ಪೊಲೀಸರೇ ಯಾಮಾರಿದ್ರು ಅನ್ನೋದು ಕೇಳಿ ಬರ್ತಿದ್ರೆ, ಇನ್ನೊಂದು ಕಡೆ ಮೊದಲ 14 ಜನ ಆರೋಪಿತರ ಪೈಕಿ ಇಬ್ಬರನ್ನ ಹೇಗೆ ಮಾಫಿ ಸಾಕ್ಷಿ ಮಾಡಲಾಗಿದೆಯೋ ಅದೇ ರೀತಿ ದಿಗಂತ್ ಹಾಗೂ ಐಂದ್ರಿತಾರನ್ನು ಅಪ್ರೂವರ್ ಸಾಕ್ಷಿ ಮಾಡೋದಕ್ಕೆ CCB team blue print ready ಮಾಡಿದೆ ಅನ್ನೋ ಮೂಲಗಳ ಮಾಹಿತಿ ಕೂಡ ಹೊರಬರ್ತಿದೆ. ಆದ್ರೆ ಇವೆಲ್ಲದರ ನಡುವೆ ಡ್ರಗ್ಸ್ ಜಾಲ Sri Lanka to Bangalore, Africa to Bangalore, Kenya to Bengaluru, ಹೀಗೆ 10 ಹಲವು ದಾರಿ ಹಿಡಿಯೋದಕ್ಕೆ ಇರೋ ರಾಜಮಾರ್ಗವೇ ವೀಸಾ ಅನ್ನೋ ಮಹಾದಂತ. ಫಾರಿನರ್ಸ್ ಇಂಡಿಯಾಕ್ಕೆ ಬರ್ತಾರೆ ಅಂದ್ರೆ ಅದಕ್ಕೆ ಕಾರಣ ಇಲ್ಲಿಯ ಸಂಸ್ಕೃತಿ ಹಾಗೆ ಇಲ್ಲಿಯ ಪ್ರಕೃತಿ ಸೌಂದರ್ಯ ಅನ್ನೋದು ಒಂದು ಪಾರ್ಟ್ ಆದ್ರೆ, ಇನ್ನೊಂದು ಕಡೆ ಒಳ್ಳೆ ಶಿಕ್ಷಣ, ಒಳ್ಳೆ ಕೆಲಸ ಹಾಗೆ ಒಳ್ಳೆ ರಿಸರ್ಚ್ ವರ್ಕ್ ಅನ್ನೋದು ಕೂಡ ಮತ್ತೊಂದು ಕಾರಣ. ಆದ್ರೆ ಇದೆಲ್ಲ ಕಾರಣಗಳನ್ನು ಹೊತ್ತು ಬರೋ ವಿದೇಶಿಗರು ಒಂದು ಬಾರಿ ಕರ್ನಾಟಕ ಹೊಕ್ಕರೆ ಮುಂದೆ ಹೋಗೋ ಮನಸ್ಸೇ ಮಾಡಲ್ಲ. ಇದಕ್ಕೆ ಕಾರಣ ಕರ್ನಾಟಕದ ಡ್ರಗ್ಸ್ ದಂಧೆ ಹಾಗೂ ಸೆಕ್ಸ್ ದಂಧೆ. ಹೀಗೆ ನಮಸ್ಕಾರ ಕರ್ನಾಟಕ ಅಂತ ಬರೋ ವಿದೇಶಿಗರು ಮುಂದೆ ಕರ್ನಾಟಕದವರಿಗೆ ಆವಾಜ್ ಹಾಕೊಂಡು ಇಲ್ಲಿಯವರಿಗೆ ಹೊಡೆದು ಪೊಲೀಸರನ್ನೇ ಹೆದರಿಸ್ಕೊಂಡು ಬದುಕೋ ರೀತಿ ನೋಡಿದ್ರೆ ರಕ್ತ ಕುದಿಯುತ್ತೆ. ಹೀಗೆ ಅಕ್ರಮವಾಗಿ ಭಾರತಕ್ಕೆ ಬರೋ ಫಾರಿನರ್ಸ್ ಪೈಕಿ ಮೊಟ್ಟ ಮೊದಲನೇ ಲಿಸ್ಟ್ ನಲ್ಲಿ ನಿಲ್ಲೋದು ಬಾಂಗ್ಲಾ ವಲಸಿಗರು. ಹೌದು, ಬಾಂಗ್ಲಾ ವಲಸಿಗರ ಬಗ್ಗೆ ಕರ್ನಾಟಕ ದೊಡ್ಡ ಸಮರವನ್ನೇ ಸಾರಿದೆ. ಹಾಗೆ ಸಾರಿದ ಸಮರ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಯ್ತು ಅನ್ನೋದು ಮಾತ್ರ ಕೇಳಬಾರದ ಪ್ರಶ್ನೆ. ಯಾಕಂದ್ರೆ ಬಾಂಗ್ಲಾ ವಲಸಿಗರನ್ನ ಅಟ್ಟೋದಕ್ಕೆ ಪೊಲೀಸ್ ಇಲಾಖೆ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಬಾಂಗ್ಲಾ ವಲಸಿಗರನ್ನ ಬಾರ್ಡರ್ ದಾಟಿಸೋಕೆ 10 ಹಲವು ಸಾಹಸವನ್ನು ಮಾಡಿದ್ದಾಯ್ತು. ಇನ್ನೊಂದು ಕಡೆ ಬಾಂಗ್ಲಾ ವಲಸಿಗರನ್ನು ಹಿಡಿದು ಕೂಡಿ ಹಾಕೋದಕ್ಕೆ ದೊಡ್ಡ ಕಟ್ಟಡದಲ್ಲಿ ಬಾಂಗ್ಲಾ ನಿರಾಶ್ರಿತರ ಕೇಂದ್ರವನ್ನು ತೆಗೆಯಲಾಯಿತು. ಬಟ್ ಎಲ್ಲವೂ ನದಿಯಲ್ಲಿ ಹೋಮ ಮಾಡಿದಂತೆ ಅನ್ನೋದು ಈಗಲೂ ಗೊತ್ತಿರೋ ಸತ್ಯ. ಬಾಂಗ್ಲಾ ವಲಸಿಗರ ಹೈ ಸೀಕ್ರೆಟ್ ಏನು ಗೊತ್ತಾ?
ಕರ್ನಾಟಕದಲ್ಲಿ 1 ಲಕ್ಷ ಬಾಂಗ್ಲಾ ವಲಸಿಗರಿದ್ದಾರೆ. ಸರ್ಕಾರದ ಮಾಹಿತಿ ಪ್ರಕಾರ 20,000 ಅಷ್ಟೇ. ಪತ್ತೆ ಕಾರ್ಯವನ್ನೇ ಕೈಬಿಡ್ತಾ ಸರ್ಕಾರ ಮತ್ತು ಖಾಕಿ ಎಂಬ ಸಂದೇಹ ಮೂಡುತ್ತೆ. ಮೀಡಿಯಾ ಮುಂದೆ ಹೇಳಿದ್ದೆಲ್ಲ ಸುಳ್ಳಾಯ್ತಾ? ಮಡಿಕೇರಿ, ಚಿಕ್ಕಮಗಳೂರು ಕಥೆ ಏನಾಯ್ತು? ಕರ್ನಾಟಕ ಇಂಥದ್ದೊಂದು ಆಘಾತಕಾರಿ ಸಂಗತಿಯನ್ನ ಎದುರಿಸುತ್ತೆ ಅನ್ನೋದು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯವಿರಲಿಲ್ಲ. ಆದ್ರೆ ಇದು ಸತ್ಯ ಅನ್ನೋದನ್ನ ಪ್ರೂವ್ ಮಾಡಿದ್ದು ಕೆಲವು ಸಂಘಟನೆ ಹಾಗೂ NGO ನಡೆಸಿದ ಸರ್ವೆ ರಿಪೋರ್ಟ್. ಹೌದು, ಸರ್ಕಾರದ ಪ್ರಕಾರ ಕರ್ನಾಟಕದಲ್ಲಿ ಕೇವಲ 20,000 ಬಾಂಗ್ಲಾ ವಲಸಿಗರು ಇದ್ದಾರಂತೆ. ಆದ್ರೆ ನಿಜಕ್ಕೂ ಪತ್ತೆ ಹಚ್ಚಿದ ಪ್ರಕಾರ ಹಾಗೂ ಕೆಲವು ಸಂಸ್ಥೆಗಳು ನಡೆಸಿದ ಸರ್ವೆ ಪ್ರಕಾರ ಕರ್ನಾಟಕದಲ್ಲಿ ಬರೋಬ್ಬರಿ 1 ಲಕ್ಷ ಬಾಂಗ್ಲಾ ವಲಸಿಗರು ಇದ್ದಾರೆ. ಬಾಂಗ್ಲಾ ವಲಸಿಗರು ಕ್ರೈಮ್ನಲ್ಲಿ ತೊಡಗಿದ್ದಾರೆ ಅಂತ ದೊಡ್ಡದಾಗಿ ಮೀಡಿಯಾ ಮುಂದೆ ಪುಂಗಿ ಬಿಟ್ಟಿದ್ದ ಹೆಚ್ಚು ಕಮ್ಮಿ ಎಲ್ಲಾ ಸರ್ಕಾರಗಳು ಮಾಡಿದ್ದು ಮಾತ್ರ ಮಣ್ಣಂಗಟ್ಟಿ. ಕೇವಲ ಮೈಕ್ ಪ್ರದರ್ಶನ ಮಾಡಿ ಅವರಿಗಾಗಿ ಒಂದು ನಿರಾಶ್ರಿತರ ಕೇಂದ್ರ ಕಟ್ಟಿ ಇವತ್ತು ಅತ್ತ ತಲೆ ಕೂಡ ಹಾಕಿ ಮಲಗ್ತಿಲ್ಲ. ಇದೆಲ್ಲದರ ನಡುವೆ ಮಡಿಕೇರಿ ಮತ್ತು ಚಿಕ್ಕಮಗಳೂರಲ್ಲಿ ಬಾಂಗ್ಲಾ ವಲಸಿಗರು ಹೆಚ್ಚಿದ್ದಾರೆ ಅನ್ನೋದು ಗೊತ್ತಿದ್ರೂ ಕೂಡ ಪತ್ತೆ ಕಾರ್ಯ ಆರಂಭವಾಗಿ ಅರ್ಧಕ್ಕೆ ನಿಂತೇ ಹೋಯಿತು. ಗಾಂಜಾ ಕೇಸ್ಗಳಲ್ಲಿ ಬಾಂಗ್ಲಾದವರದ್ದೇ ಸಿಂಹಪಾಲಿದೆ. ಅಕ್ರಮ ಶಸ್ತ್ರಾಸ್ತ್ರ ಸಾಗಣೆಯಲ್ಲೂ ಇವರದ್ದೇ ಮೇಲುಗೈ ಇದೆ. ಕಳ್ಳತನ, ರಾಬರಿ ಕೇಸ್ಗಳಲ್ಲೂ ಇವರ ಕೈವಾಡ ಖರೆ ಅನ್ನಿಸಿದೆ. ಬಾಂಗ್ಲಾ ವಲಸಿಗರ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ. ಯಾಕಂದ್ರೆ ಎತ್ತ ನೋಡಿದ್ರೂ ಬಾಂಗ್ಲಾ ವಲಸಿಗರ ಒಂದಾದ್ರೂ ಕೈ ಇದ್ದೇ ಇರುತ್ತೆ. ಗಡಿ ದಾಟಿ ಹೇಗೋ ಬಂದು ಬಿಡೋ ಬಾಂಗ್ಲಾ ವಲಸಿಗರು ಮೊದಲಿಗೆ ಕಾಫಿ ತೋಟದಲ್ಲಿ ಕೆಲಸಕ್ಕೆ ಸೇರಿಬಿಡ್ತಾರೆ. ಮುಂದೆ ನಡೆಯೋದೇ ಕ್ರೈಮ್ ಕಹಾನಿಗಳು. ಬಾಂಗ್ಲಾ ವಲಸಿಗರು ಹೆಚ್ಚಾಗಿ ಗಾಂಜಾ ಮಾರಾಟದಲ್ಲೇ ಸಿಕ್ಕಿಬಿದ್ದಿರೋದು. ಬಾಂಗ್ಲಾದಿಂದ ಗಾಂಜಾವನ್ನ ಬಸ್, ಲಾರಿ, ಗೂಡ್ಸ್ ವಾಹನಗಳಿಂದ ತರಿಸಿಕೊಳ್ಳೋ ಇವರು ರಾಜ್ಯದಲ್ಲಿ ಗಾಂಜಾ ಮಾರಾಟಕ್ಕೆ ಇಳಿತಾರೆ. ಬಾಂಗ್ಲಾದ ಕಾಡುಗಳಲ್ಲಿ ಹಾಗೆ ತೋಟಗಳಲ್ಲಿ ಬೆಳೆಯೋ ಈ ಗಾಂಜಾಕ್ಕೆ ರಾಜ್ಯದಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಕಾರಣ ಉತ್ತಮ ಪ್ರಮಾಣದ ಗಾಂಜಾ ಇದು ಎನ್ನಲಾಗುತ್ತೆ. ಇನ್ನು ಇದೇ ರೀತಿ ಕಂಟ್ರಿ ಪಿಸ್ತೂಲ್, ಕತ್ತಿ, ಬಾಕು, ಚಾಕು ಇತ್ಯಾದಿಗಳನ್ನು ಮಾರೋದ್ರಲ್ಲಿ ಪಂಜಾಬ್, ಬಿಹಾರ್ ಫೇಮಸ್. ಆದ್ರೆ ಅದಕ್ಕಿಂತ ಒಳ್ಳೆ ರೀತಿಯ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಬಾಂಗ್ಲಾದಿಂದ ತರಿಸಲಾಗುತ್ತೆ. ಇದನ್ನು ಕೂಡ ಒಂದು ದಂಧೆ ಮಾಡಿಕೊಂಡಿದ್ದಾರೆ. ಇನ್ನು ನಾವು ನೀವು ನೋಡಿರೋ ಹಾಗೆ ಹಲವಾರು ಕಳ್ಳತನ, ರಾಬರಿ, ATM break ಮಾಡಿರೋ ಕೇಸ್ಗಳಲ್ಲಿ ಇದೇ ಬಾಂಗ್ಲಾ ಕೈವಾಡವೇ ಕೇಳಿ ಬಂದಿದೆ. ಇನ್ನು ಬಾಂಗ್ಲಾ ರೀತಿಯಲ್ಲೇ ಮತ್ತಷ್ಟು ವಿದೇಶಿ ಪ್ರವಾಸಿಗರು, ವಿದ್ಯಾರ್ಥಿಗಳು, ಬಿಸ್ನೆಸ್ ಮ್ಯಾನ್ಗಳು ಕರ್ನಾಟಕಕ್ಕೆ ಬಂದು ಇನ್ನೂ ಕೂಡ ಇಲ್ಲೇ ಉಳಿದುಕೊಂಡಿದ್ದಾರೆ. ವಿಸಿಟಿಂಗ್ ವೀಸಾ, ಬಿಸ್ನೆಸ್ ವೀಸಾ ಹಾಗೆ ಸ್ಟೂಡೆಂಟ್ ವೀಸಾ ಅಂತೆಲ್ಲ ಪಡೆದು ಬರೋ ವಿದೇಶಿಗರು ವೀಸಾ ಎಕ್ಸ್ಪೈರ್ ಆದ್ರೂ ಕೂಡ ಇಲ್ಲೇ ಜಾಂಡ ಹೂಡಿದ್ದಾರೆ. ಇದಕ್ಕೆಲ್ಲ ಕಾರಣ ಮತ್ತದೇ ಸರ್ಕಾರ ಹಾಗೂ ಪೊಲೀಸ್ ಫೇಲ್ಯೂರ್. ಕರ್ನಾಟಕಕ್ಕೆ ಬರೋ ಇಂಥ ವಿದೇಶಿಗರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕಾರಣವೇ ಇವತ್ತು ಅಕ್ರಮವಾಗಿ ಇಲ್ಲೇ ಉಳಿದುಕೊಂಡಿರೋ ವಿದೇಶಿ ಪ್ರಜೆಗಳೇ ಡ್ರಗ್ಸ್ ದಂಧೆಯಲ್ಲಿ ದೊಡ್ಡ ಪಾಲು ಹೊಂದಿರೋದು. Drugs peddler ಅನ್ನೋದ್ರ ಕಿಂಗ್ ಪಿನ್ಗಳಾಗಿ ಇವರೇ ಅತಿ ಹೆಚ್ಚು ಕಾಣಿಸ್ಕೊಳ್ತಿರೋದು. ಇವರು ಒಂದು ಏರಿಯಾ, ಒಂದು ಮನೆ ಸೇರಿದ್ರೆ ಮುಂದೆ ಅವರನ್ನು ಅಲ್ಲಿಂದ ಎತ್ತಂಗಡಿ ಮಾಡೋದು ದೊಡ್ಡ ಹರಸಾಹಸ. ಇವರ ಹುಚ್ಚಾಟ ಹೇಗಿರುತ್ತೆ ನೀವು ಒಮ್ಮೆ ನೋಡಿ. ಇದೆಲ್ಲ ಎಣ್ಣೆ ಹುಚ್ಚಾಟ ಅಲ್ಲ, ಡ್ರಗ್ಸ್ ಹುಚ್ಚಾಟ. ಬೆಂಗಳೂರಲ್ಲಿ ವಿದೇಶಿಗರ ಕಳ್ಳಾಟ. ಬೆಂಗಳೂರಲ್ಲಿ 1600ಕ್ಕೂ ಹೆಚ್ಚು ವಿದೇಶಿಗರು ಇದ್ದಾರೆ.
ಆಫ್ರಿಕಾ, ನೈಜೀರಿಯಾ, ಕೀನ್ಯಾ, ಉಗಾಂಡ ಪ್ರಜೆಗಳೂ ಇದ್ದಾರೆ. ದಕ್ಷಿಣ ಕೊರಿಯಾ, ಮಂಗೋಲಿಯಾದ ಪ್ರಜೆಗಳೇ ಇದರಲ್ಲಿ ಹೆಚ್ಚು. ಎಲ್ಲರ ವೀಸಾ ಎಕ್ಸ್ಪೈರಿ ಆದ್ರೂ ಇನ್ನೂ ಇಲ್ಲೇ ಇದ್ದಾರೆ. ಇವರೇ ಡ್ರಗ್ಸ್ ಮತ್ತು ಸೆಕ್ಸ್ ದಂಧೆಯ ಕಿಂಗ್ ಪಿನ್. ಬೆಂಗಳೂರು ಒಂದರಲ್ಲೇ 1600 ಜನ ವಿದೇಶಿ ಪ್ರಜೆಗಳು ಇದ್ದಾರೆ ಅನ್ನೋದನ್ನು ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಳ್ಳಲೇಬೇಕು. ಕಾರಣ, ಇವರೆಲ್ಲ ಯಾವುದೋ ಒಂದು ಉದ್ದೇಶ ಇಟ್ಟುಕೊಂಡು ಬಂದವರಲ್ಲ, ಬದಲಿಗೆ ದುರುದ್ದೇಶಕ್ಕಾಗಿಯೇ ಬಂದು ಇಲ್ಲಿ ಸೇರಿದವರು. ಕಾರಣ ಮಾತ್ರ ಶಿಕ್ಷಣ, ಬಿಸ್ನೆಸ್, ಪ್ರವಾಸ ಅಂತ. ಈ ರೀತಿ ಅರೆಕಾಲಿಕ ವೀಸಾ ಪಡೆಯೋ ವಿದೇಶಿ ಪ್ರಜೆಗಳು ಕರ್ನಾಟಕಕ್ಕೆ ಬಂದ ನಂತರ ಮಾಡೋದೇ ಇಲ್ಲಿಗಲ್ ಬಿಸ್ನೆಸ್. ವೀಸಾ ಎಕ್ಸ್ಪೈರ್ ಆಗೋದ್ರೊಳಗೆ ದಂಧೆ ನಡೆಯೋದಕ್ಕೆ ಒಂದು ದಾರಿ ಹುಡ್ಕೊಂಡಿರ್ತಾರೆ. ನಂತರ ಇವರು ಆಡಿದ್ದೇ ಆಟ. ಹೆಚ್ಚಾಗಿ ಆಫ್ರಿಕಾ, ನೈಜೀರಿಯಾ, ಕೀನ್ಯಾ, ಉಗಾಂಡ, ದಕ್ಷಿಣ ಕೊರಿಯಾ, ಮಂಗೋಲಿಯಾದ ಪ್ರಜೆಗಳೇ ಹೆಚ್ಚು. ಇವ್ರುಗಳು ಹೆಚ್ಚಾಗಿ ಎಜುಕೇಶನ್ ವೀಸಾ ಪಡೆದು ಹೈಯರ್ ಎಜುಕೇಶನ್ ಅಂತ ಬಂದು ಇಲ್ಲಿ ಸೇರಿಬಿಡ್ತಾರೆ. ಮುಂದೆ ಇವರದ್ದೇ ಸಾಮ್ರಾಜ್ಯ. ಹೆಚ್ಚಾಗಿ ಡ್ರಗ್ಸ್ ಪೆಡ್ಲರ್ಗಳಾಗಿ ಕೆಲಸ ಮಾಡೋ ಇವರು ಪೊಲೀಸರ ಕೈಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಸಿಕ್ಕಿದ್ರೂ ತಪ್ಪಿಸಿಕೊಳ್ಳೋ ಕಲೆ ಕರಗತ ಮಾಡಿಕೊಂಡಿರ್ತಾರೆ. ಡ್ರಗ್ಸ್ ಜೊತೆಗೆ ಸೆಕ್ಸ್ ದಂಧೆ, ಎಕ್ಸ್ಟಾರ್ಷನ್, ರಾಬ್ರಿ, ಮನೆ ಕಳವು, ಎಟಿಎಂ ಥೆಫ್ಟ್ಗಳಲ್ಲಿ ಇವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಇದೆಲ್ಲದರ ಜೊತೆ ಪೊಲೀಸ್ ಹಾಗೂ ರಾಜ್ಯ ಸರ್ಕಾರಕ್ಕೆ ಇವರನ್ನ ಹಿಡಿಯೋದಕ್ಕೆ ಸಾಧ್ಯವಾಗೋದಿಲ್ವೇ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಇವರನ್ನ ಹುಡುಕೋದಿರ್ಲಿ, ಎಲ್ಲಿದ್ದಾರೆ ಅನ್ನೋ ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಇವ್ರು ಬರೋದು ಅಯ್ಯೋ ಅಮ್ಮ ಅಂತ ಬಂದ ಮೇಲೆ ಇವ್ರ ಧಿಮಾಕು ಅಷ್ಟಿಷ್ಟಲ್ಲ. ಅಷ್ಟಕ್ಕೂ ಪೊಲೀಸ್ ಸೇರಿದಂತೆ ಸರ್ಕಾರದ ಕಣ್ಣು ಹೇಗೆ ತಪ್ಪಿಸ್ತಾರೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಇವರ ಕಳ್ಳಾಟದ ವಾಮಮಾರ್ಗ. ಅಕ್ರಮ ವಿದೇಶಿಗರ ಕಳ್ಳಾಟ ಹೇಗೆ? ಭಾರತಕ್ಕೆ ಎಜುಕೇಶನ್ ವೀಸಾದಲ್ಲಿ ಎಂಟ್ರಿ ಕೊಡ್ತಾರೆ. ಪೊಲೀಸ್ ವೆರಿಫಿಕೇಶನ್ ವೇಳೆ ಒಂದು ಅಡ್ರೆಸ್ ಎಂಟ್ರಿ ಮಾಡ್ತಾರೆ. ವೀಸಾ ಎಕ್ಸ್ಪೈರ್ ಆದ್ಮೇಲೆ ಆ ಜಾಗದಲ್ಲೇ ಇರೋದಿಲ್ಲ. ಕೊಟ್ಟ mobile number switch off, tower location ಸಿಗಲ್ಲ. ಮುಟ್ಟಿದ್ರೆ ಮಾನವ ಹಕ್ಕು ಕಾಯ್ದೆ, ಎಂಬೆಸಿ ಅಂತೆಲ್ಲ ಬೆದರಿಸ್ತಾರೆ. ಹೆಣ್ಣು ಮಕ್ಕಳನ್ನ ಮುಂದಿಟ್ಕೊಂಡು ಅಕ್ರಮ ದಂಧೆ ನಡೆಸ್ತಾರೆ. ವಿದೇಶಿ ಅಕ್ರಮ ವಲಸಿಗರು ಯಾಕೆ ಡ್ರಗ್ಸ್ ದಂಧೆಯಲ್ಲಿ ನಿಸ್ಸೀಮರಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾರಣವೇ ಅವರ ವಿದೇಶಿ ಅನ್ನೋ ಬ್ಯಾಡ್ಜ್. ಮೊದಲಿಗೆ ಭಾರತಕ್ಕೆ ಹೈಯರ್ ಎಜುಕೇಶನ್ ಅಂತ ಬರೋ ಇವರು ವೀಸಾ ಎಕ್ಸ್ಪೈರ್ ಆಗುತ್ತಿದ್ದಂತೆ ಮರಳಿ ತಮ್ಮ ತವರು ದೇಶಕ್ಕೆ ಹೋಗಬೇಕು. ಆದ್ರೆ ಇವರು ಮೊದಲು ಪೊಲೀಸ್ ವೆರಿಫಿಕೇಶನ್ ವೇಳೆ ಕೊಡೋ ಅಡ್ರೆಸ್ ಹಾಗೂ ಮೊಬೈಲ್ ನಂಬರ್ ಮುಂದೆ ವೀಸಾ ಎಕ್ಸ್ಪೈರ್ ಆಗ್ತಿದ್ದಂತೆ ಅದೆಲ್ಲವೂ ಬದಲಾಗಿ ಹೋಗುತ್ತೆ. ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ, ಟವರ್ not found ಅಂತ ಬರುತ್ತೆ. ಹಾಗೆ ಇವರ ಯಾವುದೇ ಐಡೆಂಟಿಫಿಕೇಶನ್ ಸಿಗೋದಿಲ್ಲ. ಇನ್ನು ಹೆಚ್ಚಾಗಿ ಹೆಣ್ಣು ಮಕ್ಕಳನ್ನೇ ತನ್ನ ಬಾಡಿಗಾರ್ಡ್ಗಳಾಗಿ ಮಾಡಿಕೊಳ್ಳೋ ಈ ವಿದೇಶಿಗರು ಪೊಲೀಸರು ಹಿಡಿಯಲು ಬಂದಾಗ ಅಥವಾ ರೈಡ್ ಮಾಡಲು ಹೋದಾಗ ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ತಾವು ಬಚಾವಾಗ್ತಾರೆ. ಒಂದು ವೇಳೆ ಪೊಲೀಸರು ಹೆಣ್ಣು ಮಕ್ಕಳ ಮೇಲೆ ಕೇಸ್ ದಾಖಲಿಸಲು ಮುಂದಾದ್ರೆ ಮೊಲೆಸ್ಟೇಷನ್, ಮಾನವ ಹಕ್ಕು ಅಂತೆಲ್ಲ ಹೆದರಿಸಿ ಅಲ್ಲಿಂದ ಕಾಲು ಕೀಳ್ತಾರೆ. ಮುಂದೆ ಪೊಲೀಸರು ಇವರನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆ ಮಟ್ಟಿಗೆ ತಲೆಮರೆಸ್ಕೊಳ್ತಾರೆ. ಹೀಗೆ ಅಕ್ರಮವಾಗಿ ನೆಲೆಸಿರೋ ವಿದೇಶಿ ಪ್ರಜೆಗಳೇ ಇಂದು ಅಕ್ರಮ ಡ್ರಗ್ಸ್ ದಂಧೆಯಲ್ಲಿ ತೊಡಗಿರೋದು. ಇವತ್ತು Sandalwood ನಂಟು ಹೊಂದಿರೋ ದೊಡ್ಡ ಜಾಲದಲ್ಲಿ ಲೂಮ್ ಪೆಪ್ಪರ್ ಹೆಸರು ಕಿಂಗ್ ಪಿನ್ ಲಿಸ್ಟ್ನಲ್ಲಿ ನಿಂತಿದೆ. ಲೂಮ್ ಪೆಪ್ಪರ್ ದೊಡ್ಡ ದೊಡ್ಡ ಪಾರ್ಟಿಗಳಿಗೆ ಯಾರು ಊಹಿಸದಷ್ಟು ಡ್ರಗ್ಸ್ ಸಪ್ಲೈ ಮಾಡ್ತಿದ್ದ. ಸೆನೆಗಲ್ ದೇಶದ ಲೂಮ್ ಪೆಪ್ಪರ್ Sandalwood ಸೇರಿದಂತೆ ಪಾರ್ಟಿ ಆಯೋಜಕ ವೀರೇನ್ ಖನ್ನಾ ಜೊತೆಗೂ ಸಂಪರ್ಕ ಹೊಂದಿದ್ದ. ಒಬ್ಬ ವಿದೇಶಿ ಪ್ರಜೆಗೆ ಇಷ್ಟೊಂದು ಹತ್ತಿರದ ಸಂಬಂಧ Sandalwood ಸೇರಿದಂತೆ ದೇಶಾದ್ಯಂತ ಬೆಳೆದಿದೆ ಅಂದ್ರೆ ಇನ್ಯಾವ ರೀತಿಯ ನೆಟ್ವರ್ಕ್ ಅನ್ನು ಈತ ಬೆಳೆಸಿರಬಹುದು.
ವಿದೇಶಿಗರ ವಿಚಾರದಲ್ಲಿ ಮಾತಾಡೋದು ತಪ್ಪು ಅಂತಾರೆ, ಒಂದ್ ದೇಶಕ್ಕೆ ಅವಮಾನಿಸಿದಂತೆ ಅಂತಾರೆ. ಆದ್ರೆ ಅವ್ರು ಮಾಡೋ ಇಂತಹ ಡ್ರಗ್ಸ್ ಸೆಕ್ಸ್ ದಂಧೆಯನ್ನ ಮಾತ್ರ ಯಾರೂ ತಡೆಯೋದಕ್ಕೂ ಆಗೋದಿಲ್ಲ. ಪೊಲೀಸ್ ಇಲಾಖೆ ಇಂತಹ ಸ್ಥಿತಿಯಲ್ಲೇ ಎಡವಿತ್ತು. ಇದೆಲ್ಲದರ ನಡುವೆ Sandalwood ಕತೆ ಎಲ್ಲಿಗೆ ಬಂದ್ ನಿಂತಿದೆ ಅನ್ನೋದನ್ನು ಹೇಳ್ತೀವಿ ಸಣ್ಣ ಬ್ರೇಕ್ನ ನಂತರ. ಬದಲಿಸ್ತಾ ಇರೋ Sandalwood ಸ್ಟೋರಿ ಈಗ ಎರಡನೇ ಹಂತದ ರೂಟ್ ಮ್ಯಾಪ್ ಬದಲಿಸಿದೆ. ಹೌದು, ಸಂಜನಾ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಪಡಿತಾ ಇರೋ ಸ್ಟೋರಿಯ ಇನ್ ಡೀಟೇಲ್ ರಿಪೋರ್ಟ್ ಹೇಳಿದೆ ನೋಡಿ.
ಸಂಜನಾ ಕೇಸ್ ಏನಾಯ್ತು ಅನ್ನೋದಕ್ಕೂ ಮುನ್ನ ಡ್ರಗ್ಸ್ ಕೇಸಲ್ಲಿ ಫಾರಿನರ್ಸ್ ಪಾಲು ಏನು ಅನ್ನೋದಕ್ಕೆ ಹಲವು ಸಾಕ್ಷಿಗಳು ಸಿಕ್ಕಿದೆ. ವೀಸಾ ಎಕ್ಸ್ಪೈರಿ ಅನ್ನೋದಕ್ಕೆ ಇಂಥದ್ದೊಂದು ಸ್ಪಷ್ಟ ಸಾಕ್ಷಿ ಸಿಗೋದೇ ಕಷ್ಟ ಅನಿಸುತ್ತೆ. ವಿದೇಶಿ ಪ್ರಜೆಗಳೇ ಡ್ರಗ್ಸ್ ಜಾಲದ ಕಿಂಗ್ ಪಿನ್ಗಳು ಅನ್ನೋದನ್ನ ಹಲವು ಪೊಲೀಸ್ ಇಲಾಖೆಗಳಲ್ಲಿನ ಟಾಪ್ ಕಾಪ್ಗಳೇ ಸ್ಪಷ್ಟಪಡಿಸ್ತಾರೆ. ಆದ್ರೆ ಈ ಬಗ್ಗೆ ವಿದೇಶಿ ಅಕ್ರಮ ವಲಸಿಗರ ವಿರುದ್ಧ ಇಂದಿಗೂ ಒಂದು ಕಣ್ಣಿಟ್ಟಿರೋ ಬೆಂಗಳೂರು ಪೂರ್ವ ವಿಭಾಗದ ಹೆಚ್ಚುವರಿ ಆಯುಕ್ತ ಅವರು ಹೇಳೋದೇ ಬೇರೆ.
ನಮ್ಮ ದೇಶದಿಂದ ಮಾತ್ರ ಇಲ್ಲ, ಹೊರದೇಶಗಳಿಂದ ಸಹ ಬರ್ತಾ ಇದೆ. ಹೊರದೇಶಗಳಿಂದ ಯಾವ್ಯಾವ ಥರ ಬರ್ತಾ ಇದೆ, ಯಾವ್ಯಾವ ಮಾರ್ಗಗಳಲ್ಲಿ ಬರ್ತಾ ಇವೆ ನನಗೂ ಗೊತ್ತು, ನಿಮಗೂ ಗೊತ್ತು. ಬೇರೆ ಬೇರೆ ದೇಶಗಳ ಪ್ರಜೆಗಳನ್ನು ನಾವು ತಪಾಸಣೆ ಮಾಡಿ ಅವರುಗಳ ವಿರುದ್ಧ ಕೂಡ ನಾವು ಕೇಸ್ ದಾಖಲು ಮಾಡಿದ್ವಿ. ಮೊನ್ನೆ ಕೂಡ ಕಾಂಗೋದಿಂದ ಬಂದವರ ಒಬ್ಬರ ಮೇಲೆ ಮಾಡಿದ್ವಿ, ಈಸ್ಟ್ನಲ್ಲಿ ನೈಜೀರಿಯಾದಿಂದ ಬಂದ ಕೆಲವರ ಮೇಲೆ ಮಾಡಿದ್ವಿ.
ಮುರುಗನವರು ಹೇಳೋ ಪ್ರಕಾರ ವಿದೇಶಿ ಪ್ರಜೆಗಳ ಡ್ರಗ್ಸ್ ವಿಚಾರವಾಗಿ 100ಕ್ಕೆ 100 ಡ್ರಗ್ಸ್ ಅನ್ನ ತಡೆ ಹಿಡಿಯೋದಕ್ಕೆ ಆಗದೇ ಇದ್ರು ಆ ಪ್ರಯತ್ನ ನಡೀತಾ ಇದೆ ಅನ್ನೋದು ಪೊಲೀಸ್ ಇಲಾಖೆ ಅಂಬೋಣ. ಇನ್ನು ಡಾರ್ಕ್ ವೆಬ್ ಮೂಲಕ ಡ್ರಗ್ಸ್ ಅನ್ನು ತರಿಸಿಕೊಳ್ಳಲಾಗ್ತಿದೆ ಅನ್ನೋದು ಮುರುಗನ್ ಅವರು ಹೇಳಿರೋ ಸತ್ಯ.
NDPS ಕೆಳಗಡೆ ಏನು ನಾವು ಕ್ರಮ ಇವರ ಮೇಲೆ ತಗೊಳ್ತಾ ಇದ್ವಿ, ಅವರನ್ನು ಡಿಪೋರ್ಟ್ ಸದ್ಯದಲ್ಲೇ ಡಿಪೋರ್ಟ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಅವರು ಕೋರ್ಟ್ ಪ್ರಕ್ರಿಯೆಗೆ ಹಾಜರಾಗಬೇಕು ಮತ್ತು ಅದು ಕೂಡ ವಿಚಾರಣೆ ಕೂಡ ನ್ಯಾಯಾಲಯದಲ್ಲಿ ಆಗಬೇಕಾಗಿರೋದ್ರಿಂದ ಅದನ್ನು ನಾವು ಪೂರ್ಣಗೊಳಿಸಿ ಆಮೇಲೆ ಇವರನ್ನು ಡಿಪೋರ್ಟ್ ಮಾಡ್ತೀವಿ.
ಇನ್ನು ಡ್ರಗ್ಸ್ ಮಾಫಿಯಾ ಪ್ರಕರಣದ ನಾಲ್ಕನೇ ಆರೋಪಿ ಪ್ರಶಾಂತ್ ರಾಂಕ ಜೊತೆ Sandalwood ನಟಿ ಲಿಂಕ್ ಇತ್ತು ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಆರೋಪಿ ಪ್ರಶಾಂತ್ ಜೊತೆ ಸಂಜನಾ ಗಲ್ರಾನಿಗೆ ಲಿಂಕ್ ಇತ್ತು ಅನ್ನೋದನ್ನ ಪೊಲೀಸರು ಸಣ್ಣದರಲ್ಲಿ ಸಾಕ್ಷಿ ಸಾಬೀತು ಮಾಡಿದ್ದಾರೆ. ಪ್ರಶಾಂತ್ ಹೇಳಿಕೆ ಆಧಾರದ ಮೇಲೆ ನಟಿ ಸಂಜನಾ ಮನೆ ಮೇಲೆ ದಾಳಿ ಮಾಡಿದ್ದ ಸಿಸಿಬಿ ಆ ಸಂದರ್ಭದಲ್ಲಿ iPhone 11 Pro, iPhone XR, OnePlus mobile ಫೋನ್ಗಳು ಪತ್ತೆ ಮಾಡಿದ್ದಾರೆ. ಅಲ್ಲದೆ ಇದೇ ವೇಳೆ ಮೊಬೈಲ್ ಪವರ್ ಬ್ಯಾಂಕ್ ಕೂಡ ಪತ್ತೆಯಾಗಿದ್ದು ಬ್ಯಾಲಿಸ್ ಎಂಟರ್ಟೈನ್ಮೆಂಟ್ ಶ್ರೀಲಂಕಾ ಎಂದು ಬರೆಯಲಾಗಿದೆ. ವಿದೇಶಗಳಲ್ಲೂ A14 Sanjana ಜೊತೆ A4 Prashant Ranka party ಮಾಡಿದ್ದಾರೆ ಅನ್ನೋದನ್ನು ಸಿಸಿಬಿ ಪೊಲೀಸರು ಸಲ್ಲಿಸಿರುವ ರಿಮ್ಯಾಂಡ್ ಅರ್ಜಿಯಲ್ಲಿ ನಮೂದು ಮಾಡಿದ್ದಾರೆ. ಸಂಜನಾ ಜೊತೆ ಟಾಪ್ ಮೋಸ್ಟ್ ಡ್ರಗ್ಸ್ ಪೆಡ್ಲರ್ಗಳ ಸಂಬಂಧ ಇದೆ ಅನ್ನೋದನ್ನು ಸಾಬೀತು ಮಾಡೋದಕ್ಕೆ ಸಿಸಿಬಿ ಬಳಿ ಮತ್ತಷ್ಟು ಎವಿಡೆನ್ಸ್ಗಳು ಇದ್ರೂ ಕೂಡ ಸಿಸಿಬಿ ಅದನ್ನ ಈ ಹಂತದಲ್ಲಿ ಹೊರಹಾಕೋದಕ್ಕೆ ಇಷ್ಟಪಡ್ತಿಲ್ಲ. ಅತ್ತ ರಾಗಿಣಿ ಬಗ್ಗೆಯೂ ಇಂಥದ್ದೇ ಕುರುಹುಗಳನ್ನ ಕಲೆ ಹಾಕಿರೋ ಸಿಸಿಬಿ ಅದಕ್ಕೂ ಸೂಕ್ತ ಸಮಯವನ್ನ ಹೊಂಚು ಹಾಕಿ ಕಾಯ್ತಿದೆ. ಎಲ್ಲರೂ ಸೇಫ್, ಅಮಾಯಕರು ಲಾಕ್. ದೊಡ್ಡ ದೊಡ್ಡ ಹೆಸರು ಬಂದರೂ ಕೇಸ್ ನಿಲ್ಲೋದಿಲ್ಲ. ಸಣ್ಣ ಪುಟ್ಟವರು ಲಾಕ್ ಆಗ್ತಾರೆ, ದೊಡ್ಡವರು ಬಚಾವ್ ಆಗ್ತಾರೆ.
ಸಾಕ್ಷ್ಯಾಧಾರಗಳ ಕೊರತೆಯೇ ಕೇಸ್ ಉಲ್ಟಾ ಹೊಡಿಸುತ್ತೆ. ಪಾರ್ಟಿ ವಿಜುವಲ್ಸ್ ಇದೆ, ಆದ್ರೆ ಡ್ರಗ್ಸ್ ಪೆಡ್ಲಿಂಗ್ ಇಲ್ಲ. ಇತ್ತೀಚೆಗೆ ಹೀಗೊಂದು ಅನುಮಾನ ಹುಟ್ಟೋದಕ್ಕೆ ಶುರುವಾಗಿದೆ. ಕಾರಣ, ಯಾವುದೇ ಹಂತದಲ್ಲಿ ನೋಡಿದ್ರು Sandalwood ಡ್ರಗ್ಸ್ ಕೇಸಲ್ಲಿ ಸಂಜನಾ, ರಾಗಿಣಿ, ಐಂದ್ರಿತಾರೆ, ದಿಗಂತ್, ಆದಿತ್ಯ ಆಳ್ವ ಹೀಗೆ ದೊಡ್ಡ ದೊಡ್ಡ ಹೆಸರು ಕೇಳಿ ಬಂದಿದೆ. ಆದ್ರೆ ಇದ್ಯಾವ ಹೆಸರು ಕೂಡ ಹೊರಗೆ ಬರೋದಿಲ್ಲ ಅನ್ನೋದೇ ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳ ಅನುಭವದ ಮಾತು. ದೊಡ್ಡ ದೊಡ್ಡ ಹೆಸರುಗಳು ಇದ್ರೂ ಕೂಡ ಸಾಕ್ಷಿಗಳನ್ನು ಕಲೆ ಹಾಕೋದ್ರಲ್ಲಿ ಸಿಸಿಬಿ ಎಡವಿದೆ ಅನ್ನಿಸುತ್ತದೆ. ಹಲವೆಡೆ ಸಾಕ್ಷಿಗಳನ್ನು ಕಲೆ ಹಾಕೋದ್ರಲ್ಲಿ ಸಿಸಿಬಿ ತಪ್ಪು ಮಾಡಿದಂತೆ ಕಾಣುತ್ತಿದೆ. ಇನ್ನು ಸಿಸಿಬಿ ಬಳಿ ಇರೋ ಮೌಖಿಕ ಸಾಕ್ಷಿಗಳು ಹೇಳಿಕೆ ಮೇಲೆ ಕೇಸನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಅಲ್ಲದೆ ವಿಡಿಯೋ, ಫೋಟೋ ಸಾಕ್ಷಿಗಳು ಇದ್ರೂ ಕೂಡ ಅದರಲ್ಲಿ ಪಾರ್ಟಿ ನಡೆದಿತ್ತು ಅನ್ನೋದನ್ನ ಮಾತ್ರ ನಿರೂಪಿಸೋದಕ್ಕೆ ಸಾಧ್ಯ ಅಷ್ಟೇ. ಆದ್ರೆ ಡ್ರಗ್ಸ್ ಸೇವನೆ ಮತ್ತು ಡ್ರಗ್ಸ್ ಪೆಡ್ಲಿಂಗ್ ಬಗ್ಗೆ ನಿರೂಪಿಸಲು ಸಾಧ್ಯವಾಗೋದಿಲ್ಲ. ಈ ನಡುವೆ ಡ್ರಗ್ಸ್ ವಿಚಾರವಾಗಿ ತನಿಖೆಯನ್ನು ಗಟ್ಟಿಗೊಳಿಸುವ ಬದಲು ಪ್ರತಿಯೊಂದು ರಾಜಕೀಯ ಪಕ್ಷಗಳು ಒಂದೊಂದು ಹೇಳಿಕೆಗಳನ್ನು ನೀಡುತ್ತಾ ಇದೆ. ಅದರಲ್ಲೂ ಇತ್ತೀಚೆಗೆ ಎಚ್ ವಿಶ್ವನಾಥ್ ಹೇಳಿಕೆಗೆ ತಿರುಗೇಟು ನೀಡಿರೋ ಕುಮಾರಸ್ವಾಮಿ ಆ ಸಂದರ್ಭದಲ್ಲಿ ಒಬ್ಬ ಶ್ರೀಲಂಕಾಗೆ ಓಡಿ ಹೋಗಿದ್ದ, ಆಮೇಲೆ ಬೇಲ್ ತಗೊಂಡು ಬಂದಿದ್ದ, ಆನಂತರ ಮುಂಬೈಗೆ ಶಾಸಕರು ಹೋದಾಗ ಅವರ ಜೊತೆ ಇದ್ದ ಫೋಟೋ ಬಿಡುಗಡೆ ಮಾಡಲಾಗಿದೆ. ಇನ್ನೂ 15 ದಿನ ಕಳೆದ್ರೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಅಂತ ಬಾಣ ಬಿಟ್ಟಿದ್ದಾರೆ. ಅಲ್ಲದೆ ಬೆಂಗಳೂರಿನ ರಾತ್ರಿ ಬದುಕಿನ ಬಗ್ಗೆ ಹಸಿ ಹಸಿ ಸತ್ಯವನ್ನೂ ಹೇಳಿದ್ದಾರೆ.
ಇಲ್ಲಿ ಪ್ರಶ್ನೆ ಇರತಕ್ಕಂಥದ್ದು ಯಾವ ಡ್ಯಾನ್ಸ್ ಬಾರ್ಗಳು ನಡೆಸ್ತಾರೆ. ಬಹುಶಃ ಲೀ ಮೆರಿಡಿಯನ್ ಹೋಟ್ಲಲ್ಲಿ ಬೆಳಗಿನ ಜಾವ 4 ಗಂಟೆವರೆಗೆ ನಡೀತಾ ಇತ್ತು. ಅಲ್ಲಿ ಆ ಫುಟ್ಪಾತಲ್ಲಿ ರಸ್ತೆನಲ್ಲಿ ಆ ಹೆಣ್ಣು ಮಕ್ಕಳು ಬಿದ್ದಿರ ಮಲಗಿರ್ತಕ್ಕಂಥ ದೃಶ್ಯಗಳು ನೀವು ನೋಡಿದಿರಿ. ಈ ಮೈಕ್ರೋ ಬ್ರೇವರೀಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥವ್ರು ಯಾರಿದ್ದಾರೆ, ಅದರ ಬಗ್ಗೆ ಪ್ರಾಮಾಣಿಕವಾಗಿ ತನಿಖೆ ನಡೆದರೆ ಇದಕ್ಕೊಂದು ಅಂತಿಮವಾದ ತಾರ್ಕಿಕ ಅಂತ್ಯ ತರಬಹುದು ನೀವು.
ಡ್ರಗ್ಸ್ ಬಗ್ಗೆ ರಾಜಕೀಯ, ಡ್ರಗ್ಸ್ ಕೇಸಲ್ಲಿ ಕೇಸ್ ನಿಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ Sandalwood ಕೇಸ್ ನಡು ನಡುವೆಯೇ ಹಲವಾರು ವಿಚಿತ್ರ ಡ್ರಗ್ಸ್ ಪ್ರಕರಣಗಳು ಹೊರಬಂದಿದೆ. ಅವುಗಳ ಬಗ್ಗೆ ಹೇಳ್ತೀನಿ ಮತ್ತೊಂದು ಬ್ರೇಕ್ನ ನಂತರ. ಹೀಗೆ ಎಲ್ಲಂದ್ರಲ್ಲಿ ಡ್ರಗ್ಸ್ ಸಿಗೋದು ಸಾಮಾನ್ಯ, ಆದ್ರೆ ನಗರದೊಳಗೆ ಡ್ರಗ್ಸ್ ಸಾಗಿಸೋಕೆ ಹೀಗೊಂದು ಮಾರ್ಗ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಒಬ್ಬ drug peddler. ಹೇಗೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ನಗರದಲ್ಲಿ ಡ್ರಗ್ಸ್ಗೆ ಹೊಸ ಮಾರ್ಗ. ಹೆಲ್ಮೆಟ್ನಲ್ಲಿ ಡ್ರಗ್ಸ್ ಸಪ್ಲೈ ಮಾಡುತ್ತಿದ್ದ ಪೆಡ್ಲರ್. ಹೆಲ್ಮೆಟ್ ಒಳಗಿತ್ತು 90 gram brown sugar. Brown sugar ಸಾಗಾಟ ನೋಡಿ ಖಾಕಿ ಸುಸ್ತು. ಈಗೂ ಡ್ರಗ್ಸ್ ಸಾಗಿಸಬಹುದು ಅನ್ನೋದನ್ನ ಪೊಲೀಸರು ಈವರೆಗೆ ನಂಬಿರಲಿಲ್ಲ. ಲಗ್ನ ಪತ್ರಿಕೆಯಲ್ಲಿ ಡ್ರಗ್ಸ್ ಸಾಗಿಸಿರುವುದು ಇಡೀ ಪೊಲೀಸ್ ಇಲಾಖೆಯನ್ನೇ ಆಶ್ಚರ್ಯಚಕಿತರನ್ನಾಗಿ ಮಾಡಿತ್ತು. ಇದೀಗ ಖದೀಮರು ಹೆಲ್ಮೆಟ್ ಒಳಗೂ ಡ್ರಗ್ಸ್ ಸಾಗಿಸುವ ಹೊಸ ಪ್ಲಾನ್ ಅನ್ನ ಕಂಡು ಹಿಡಿದಿದ್ದಾರೆ. ಇಂಥದ್ದನ್ನ ಸಿಟಿ ಮಾರ್ಕೆಟ್ ಪೊಲೀಸರು ಭೇದಿಸಿದ್ದಾರೆ. 90 ಗ್ರಾಂ ಬ್ರೌನ್ ಶುಗರ್ ಅನ್ನ ಹೆಲ್ಮೆಟ್ ಒಳಗೆ ಸಾಗಿಸಲಾಗ್ತಿತ್ತು. ಇದನ್ನ ಭೇದಿಸಿರೋ ಪೊಲೀಸರು ಇನ್ಮುಂದೆ ಹೆಲ್ಮೆಟ್ ತೆಗೆಸಿ ಪರೀಕ್ಷೆ ಮಾಡಿದ್ರೂ ಆಶ್ಚರ್ಯವೇನಿಲ್ಲ ಅನಿಸುತ್ತೆ.
Sandalwood drug mafia, ವಿದೇಶಿ ಪ್ರಜೆಗಳ ಡ್ರಗ್ ಮಾಫಿಯಾ, ಹೀಗೆ ಒಂದೊಂದು ಹಂತದಲ್ಲಿ ಡ್ರಗ್ಸ್ ತನ್ನ ಕಬಂಧ ಬಾಹುಗಳನ್ನ ವಿಸ್ತರಿಸ್ತಾ ಹೋಗ್ತಿದೆ. ಮುಂದೆ ಈ ಪಂಜರದಲ್ಲಿ ಇನ್ನೆಷ್ಟು ಜನ ಸಿಕ್ಕಿ ಬೀಳ್ತಾರೋ, ಕಾಲ ಕಳೆದಂತೆ ಅದು ಕೂಡ ಅನಾವರಣ ಆಗತ್ತೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.